ನಡಿ, ಅಲ್ಲಿ ಕಂಬಕ್ಕೆ ಕಟ್ಟಾಕ್ತೀನಿ. ಪೊಲೀಸ್ನವ್ರಿಗೆ ಹೇಳ್ ಕಳ್ಸಿದೀನಿ, ಕರ್ಕೊಂಬತ್ತಾರೆ ಇವಾಗ. ನಿನಗೆ ಜೈಲ್ಗೆ ಹಾಕ್ಸಿ ಸರಿಯಾಗಿ ತೀಡಿರೆ ಆವಾಗ ಇನ್ನೊಂದ್ಸಲ ಇಂಥ ಕೆಲಸ ಮಾಡಲ್ಲ. ಹ್ಞೂ, ಇಷ್ಟಕ್ಕೆ ಬಿಟ್ಬಿಟ್ರೆ ಇನ್ನೊಂದ್ಸಲನೂ ಬಂದ್ಬಿಡ್ತೀರಾ ನೀವು. ಹ್ಞೂ, ಅವಳು ಯಾವಳ ಅವಳು, ಅವಳನ್ನು ಹಿಡ್ಕೊಂಬತ್ತಾರೆ ಅವರು ಪೊಲೀಸ್ನವರು. ನಡಿ, ಅಲ್ಲಿಗೆ ಕಟ್ಟಾಕ್ತೀನಿ ಕಂಬಕ್ಕೆ.
ಅಯ್ಯೋ ಅಣ್ಣ, ದಯವಿಟ್ಟು ನನ್ ಬಿಟ್ಬಿಡೋಣ, ನನ್ ಕಳ್ಳಿ ಅಲ್ಲ ಕಣಣ್ಣ. ನಾನಿನ್ನ ನಾವು ಹೊಸ್ದಾಗಿ ಅವಳ ಜೊತೆಗೆ ಬಂದಿದ್ದೆ ಅಷ್ಟೇನೆ. ಅವಳೇ ನನ್ನ ಒಳಕ್ ಹೋಗು, ನಾನು ಬರ್ತೀನಿ ಅಂದ್ಲು. ನಾನ್ ಬರ್ತಾಳೆ ಅಂತ ಒಳಕ್ ಹೋದೆ, ಅವಳು ಎಷ್ಟೊತ್ತಾದ್ರೂ ಬರ್ಲಿಲ್ಲ. ನಾನೇನೆ ನೋಡೋಣ ಅಂತ ಹೇಳಿ ಬೀರ್ ಅಲ್ಲೇ ಇತ್ತಲ್ಲ, ತೆಗೆದ್ಬಿಟ್ಟೆ. ಅಯ್ಯಯ್ಯೋ ಅಣ್ಣ, ನನಗೆ ಗೊತ್ತಿರ್ಲಿಲ್ಲ ಕಣಣ್ಣ, ನನ್ ಕ್ಷಮಿಸ್ಬಿಡೋಣ. ಪೊಲೀಸ್ ನನ್ನ ಕರೆಸ್ಬೇಡ ಕಣಣ್ಣ, ನಾನು ಮನೆಗೆ ಹೋಗ್ಬೇಕು, ಬಿಟ್ಬಿಡೋಣ ಅಣ್ಣ. ಅಣ್ಣ ಅಣ್ಣ, ದಯವಿಟ್ಟು ಬಿಟ್ಬಿಡೋಣ, ನಿನಗೆ ಖಾಲಿ ಬೀಳ್ತೀನಿ.
ಏಯ್, ಬಿಡ್ತೀನಿ ಬಿಡ್ತೀನಿ, ನಡಿ ನಡಿ. ಅಲ್ಲ, ಹೆಣ್ಮಗಳಾಗಿ ಇಂಥ ಹಲ್ಕ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ಹಾಂ, ದುಡ್ಕೊಂಡು ತಿಂಬಕ್ಕೆ ಏನಾಗೈತಿ ನಿನಗೆ ರೋಗ? ಕೂಲಿ ಮಾಡಿರೋನು ದುಡ್ಕೊಂಡು ತಿನ್ ಜೀವನ ಮಾಡ್ಬೋದು. ಹಾಂ, ಕಂಡರ್ ಮನೆ ಕಳ್ತನ ಮಾಡ್ತೀಯಲ್ಲ, ನಾವೆಷ್ಟು ಕಷ್ಟಪಟ್ಟು ದುಡ್ದಿರ್ತೀವಿ ಎಂಬುದು ನಿಮ್ಗೇನ್ರಮ್ಮ ಗೊತ್ತು? ಹಾಂ.
ಅಯ್ಯೋ, ಈ ತಾತ ಯಾಕೆ ಅವಕ್ಕಯ್ಯ ನಂಗೆ ಎಳ್ಕೊಂಬತ್ತೈತಿ? ಯಾರ ಅವಕ್ಕಯ್ಯ?
ಏ ಮೋಟಿ, ಹೋಗಲ್ಲ, ಹೋಗಿ ಒಂದು ಹಗ್ಗ ತಾಂಬರಗು, ಇವಳನ್ನ ಕಟ್ಟಾಕ್ಬೇಕು ಇಲ್ಲಿ. ಹಾಂ, ಹೋಗೋ, ಜಲ್ ತಾಂಬರಗ್ ಹೋಗಿ.
ಹಗ್ಗನ ಯಾಕೆ ತಾತ, ಯಾಕೆ ಕಟ್ಟಾಕ್ತೀಯ? ಯಾರಿವ ಅಕ್ಕಯ್ಯ? ಹಾ, ಯಾಕೆ ಕಟ್ಟಾಕ್ತೀಯ?
ಯಾಕೆ ಅಂದ್ರೆ ನಮ್ಮ ಮನೆಗೆ ಕಳ್ತನ ಮಾಡಕ್ ಬಂದು ರಾತ್ರಿ ಸಿಗಾಕೊಂಡಿದ್ಲು, ಒಳಗೆ ರೂಮ್ ಒಳಗೇನೆ ಕೂಡಾಕಿದ್ದೆ ರಾತ್ರಿ ಎಲ್ಲನ. ಅದಕ್ಕೆ ಇವಾಗ ಈ ಕಂಬಕ್ಕೆ ಕಟ್ಟಾಕ್ತೀನಿ. ಪೊಲೀಸ್ನರ್ಗು ಹೇಳ್ ಕಳ್ಸಿದೀನಿ ಬರಕ್ಕೆ, ಬತ್ತಾರೆ ಇವಾಗ. ಅವ್ರು ಬರೋ ತಕನ ಹಂಗೆ ಇಲ್ಲಿ ಕಟ್ಟಾಕನ. ಹೋಗು, ಹಗ್ಗ ತರೋಗು.
ಹೌದಾ, ಸರಿ ಸರಿ, ತತ್ತೀನಿ ಇರ್ತಾತ.
ಸರ್ ಸರ್ ಬಿಟ್ಬಿಡಿ ಸರ್, ದಯವಿಟ್ಟು. ಏನೋ ಗೊತ್ತಿಲ್ಲದೆ ಹಿಂಗ್ ಮಾಡ್ಬಿಟ್ಟೆ. ನಾನಲ್ಲ ಸರ್ ಕಳ್ಳಿ, ಅವಳು ಸೇಳಿ ಕಳ್ಳಿ. ನನ್ ತಗ್ಲಾಕ್ಬಿಟ್ಟು ಅವಳು ತಪ್ಪಿಸ್ಕೊಂಡು ಹೋದ್ಲು. ದಯವಿಟ್ಟು ನನ್ ಬಿಟ್ಬಿಡಿ ಸರ್. ಅವಳು ಬೇಕು ಅಂದ್ರೆ ಅವಳನ್ನ ಕರ್ಕೊಬತ್ತೀನಿ ನನ್ ಬಿಟ್ರೆ ಸರ್. ಅವಳು ಕಳ್ಳಿ ಸರ್, ನಾನೇನ್ ಕಳ್ಳಿ ಅಲ್ಲ.
ಚಮ್ಮ ಬಾಯಿ, ನಾನೇ ನಿನ್ನ ರಾತ್ರಿ ಇನ್ನೂ ಕೈಯಾಗ ದುಡ್ಡು ಸಮೇತ ಹಿಡ್ಕೊಂಡಿದ್ದೀನಿ. ಕಂಡರ ಮನೆಗೆ ಬಂದು ಕದ್ದಿದ್ದು ಅಲ್ದೇನೆ ನಾನು ಕಳ್ಳಿ ಅಲ್ಲ ಅಂತ ಬೇರೆ ಹೇಳ್ತಾ ಇದ್ಯಾ? ಹಾಂ, ನೀನು ಕಳ್ಳಿ ಅಲ್ಲ ಅಂತಂದ್ರೆ ಇಲ್ಲಿ ಯಾರು ನಂಬರ್ ಇಲ್ಲ, ಪೊಲೀಸ್ನವ್ರು ಬರ್ತಾರೆ, ಎಳ್ಕೊಂಡೋಗಿ ಸರಿಯಾಗಿ ಬೆಂಡೆತ್ತುತ್ತಾರೆ ನಿನಗೆ. ಹಾಂ, ಇರು, ನೀನು ಎಷ್ಟು ಕಣ್ಣೀರು ಹಾಕಿದ್ರು ಅಷ್ಟೇನೆ, ನಿನ್ನಂತೂ ಬಿಡಲ್ಲ. ಹಾಂ, ನಾವೆಷ್ಟು ಬೆವ್ರು ಸುರಿಸಿ ದುಡ್ದಿರ್ತೀವಿ ಅಂತನ ನಿಮ್ಗೇನು ಅರ್ಥ ಆಗಬೇಕು? ಕಳ್ಳರಿಗೆ ಬಂದು ಒಂದು ಗಂಟೆಲಿ ಹೊಡ್ಕೊಂಡು ಹೋಗ್ಬಿಡ್ತೀರಲ್ಲ, ಯಾರು ಇಲ್ದೇರ ಮನೆ ನೋಡ್ಕೊಂಡು. ಹಾಂ ಮೊಟ್ಟೆ ತಾಂಬರೋ ಜಲ್ದ ಹಗ್ಗನ ಕಟ್ಟಾಕನ, ಇಲ್ಲಾಂದ್ರೆ ತಪ್ಪಿಸ್ಕೊಂಡು ಓಡ್ಗಿಡು ಓದಾಳು ಇವಳು.
ತಗೋ ತಾತ, ಕಟ್ಟಾಕು. ಕಳ್ತನ ಮಾಡಕ್ ಬಂದಿದ್ದ ಇವ ಅಕ್ಕಯ್ಯ. ಅಯ್ಯಪ್ಪ.
ಅಯ್ಯೋ ಸರ್, ಬಿಟ್ಬಿಡಿ ಸರ್, ಪೊಲೀಸ್ ನನ್ನೆಲ್ಲ ಕರೆಸ್ಬೇಡಿ ಸರ್, ದಯವಿಟ್ಟು ಬಿಟ್ಬಿಡಿ. ಅಯ್ಯೋ, ಬೇಕು ಅಂದ್ರೆ ನಾನು ದುಡ್ಡು ಕೊಡ್ತೀನಿ ಸರ್. ಜೈಲಿಗೆ ಹೋಗಕ್ಕೆ ನನಗೆ ಇಷ್ಟ ಇಲ್ಲ, ಬಿಟ್ಬಿಡಿ.
ನಮಸ್ಕಾರ ಸರ್, ನೀವೇನಾ ಹೇಳ್ ಕಳ್ಸಿದ್ದು ಯಾರ ಕಳ್ಳರು ಸಿಕ್ಕಿದ್ದಾರೆ ಅಂತ ಹೇಳಿ?
ಹ್ಞೂ ರೀ ಮೇಡಮರೇ, ಈ ಅಮ್ಮನೆ ನೋಡು ಕಳ್ಳಿ, ರಾತ್ರಿ ರಾತ್ರಿ ನಮ್ಮ ಮನೆ ನುಗ್ಗಿ ದುಡ್ಡೆಲ್ಲ ಕತ್ಕೊಂಡು ಹೋಗಕ್ಕೆ ಬಂದಿದ್ಲು. ಹೆಂಗೋ ಸಮಯಕ್ಕೆ ಸರಿಯಾಗಿ ಬಂದು ನಾನು ಹಿಡ್ದು ಹಾಕಿದ್ದೀನಿ. ಹಾಂ, ಬಂದು ಎಳ್ಕೊಂಡೋಗಿ ಜೈಲಿಗೆ ಒದ್ದು ಎಳ್ಕೊಂಡೋಗ್ರಿ, ಹೇಳ್ತೀನಿ. ಸರಿಯಾಗಿ ಬುದ್ಧಿ ಕಲಿಸ್ರಿ, ಇಂಥವ್ರಿಗೆಲ್ಲ ನಾ ಬಿಡಬಾರ್ದು.
ಒಳ್ಳೆ ಕೆಲಸ ಮಾಡಿದಿರ ಯಜಮಾನ್ರೆ, ಇಂಥವ್ರನ್ನೆಲ್ಲನ ಸುಮ್ಮನೆ ಬಿಡಬಾರ್ದು. ಹ್ಮ್ ಏನಮ್ಮ, ಅಲ್ಲ ಇಂಥ ಕೆಲಸ ಮಾಡಕ್ಕೆ ನಿನ್ಗೆ ಏನು ಅನ್ಸಲ್ವಾ? ಏನಾಗೈತಿ ನಿನ್ಗೆ? ಕೈಕಾಲು ದಿಮ್ನಾಗಿದ್ದಾವಲ್ಲ ದುಡ್ಡು ತಿನ್ನಕ್ಕೆ ಹಾಗಲ್ವಾ ನಿನ್ಗೆ? ಹಾ, ನಿನ್ ಜೊತೆಗೆ ಇನ್ನು ಯಾರ್ಯಾರಿದ್ದಾರೆ? ಎಷ್ಟ್ ಜನ ಇದೆ ನಿನ್ ಗ್ಯಾಂಗು? ಹಾ, ಅಯ್ಯೋ ಮೇಡಮ್ ಅವರೇ, ಗ್ಯಾಂಗು ಇಲ್ಲ ಗಿಂಗು ಇಲ್ಲ, ನಾನು ಒಬ್ಳು, ಇನ್ನೊಬ್ಳು ನನ್ನ ಜೊತೆಗೆ ಬಂದಿದ್ದಾಳ, ಅವಳು ನನ್ ತಗಲಾಕ್ ಹೊರಟೋಗ್ಬಿಟ್ಲು ಮೇಡಮ್ ಅವರೇ. ಅವಳ ಹೆಸರು ಸೇಳಿ ಅಂತ, ನಾನು ಕಳ್ಳಿ ಅಲ್ಲ, ಅವಳೇ ನನ್ನ ಬಲವಂತ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ದು. ಬಾ ಹೋಗೋಣ, ನಾನೇ ಇದ್ದೀನಿ, ನೀನೇನು ಹೆದರ್ಕೋಬೇಡ ಅಂತ ದುಡ್ಡು ಕೊಡ್ತೀನಿ ನಿನಗೂ ಅರ್ಧನ, ನಾನು ಅರ್ಧ ತಾಂತೀನಿ ಬಾ ಅಂತ ಕರ್ಕೊಂಡ್ ಬಂದ್ಲು ಮೇಡಮ್ ಅವರೇ. ಅದಕ್ಕೆ ನಾನು ಬಂದೆ, ಇಲ್ಲಿ ನಾನು ಬರ್ತಾನೆ ಇರ್ಲಿಲ್ಲ, ನಂದು ಏನೂ ತಪ್ಪಿಲ್ಲ, ಆ ಸೇಳಿನೇ ಮಾಡಿದ್ಯಲ್ಲ, ನಾನು ಸೇಳಿನ ಹಿಡಿದು ಒಳಕ್ ಹಾಕ್ರಿ ಮೇಡಮ್ ಅವರೇ, ನನ್ ಬಿಟ್ಬಿಡ್ರಿ, ನನ್ ಬಿಟ್ಬಿಡ್ರಿ. ಏನು ಸೇಳಿನ? ಯಾವ ಸೇಳಿ ಅಮ್ಮ ಹೇಳ್ತಾ ಇರೋದು ನೀನು? ಹಾ, ಅದೇ ಬೋರ್ಡಲ್ಲೇ ಐತಲ್ಲ, ಅವಳೇನಾ ಸೇಳಿ ಅಂದ್ರೆ ನೀನ್ ಹೇಳ್ತಾ ಇರೋದು? ಹಾ ಮೇಡಮ್ ಅವರೇ, ಅವಳೆ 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 ಕಳ್ಳಿ. ಹಾ, ನಿಮಗೆ ಗೊತ್ತಾ ಅವಳು? ಹಾ, ಅವಳ ಆಲೇನೆ ತುಂಬಾ ಕೇಸ್ಗಳಿದಾವೆ ಅವಳ ಮೇಲೆ. ಹಾ, ಅವಳ ಜೊತೆ ಸೇರ್ಕೊಂಡಿದ್ಯಲ್ಲ, ನಿನ್ಗೆ ಏನು ಅನ್ಸಲ್ವಾ? ಅವಳದು ದೊಡ್ಡ ಗ್ಯಾಂಗ್ ಐತೆ, ಅವ್ರ ಅಣ್ಣಯ್ಯ ಅವಳು ಇನ್ನು ಮಸ್ತ್ ಜನ ಇದ್ದಾರೆ ಅವ್ರದೆಲ್ಲ. ಅವ್ರ ಜೊತೆಗೆ ಸೇರ್ಕೊಂಡು ನೀನ್ ಕಳ್ತನ ಮಾಡ್ತಾ ಇದ್ಯಲ್ಲ ನೀನು, ಅವ್ರ ಗ್ಯಾಂಗಿಗೆ ಸೇರ್ದೊಳೆನಾ? ಯಾವಾಗಿಂದ ಈ ಕೆಲಸಕ್ಕೆ ಇಳಿದಿದ್ಯಾ ನೀನು? ಹಾ, ಅಯ್ಯೋ ನನಗೆ ಗೊತ್ತಿಲ್ಲ ಮೇಡಮ್ ಅವರೇ, ಅದು ಯಾವ ಗ್ಯಾಂಗ್ ಐತೋ ಏನೋ. ಅವಳು ನಾನು ಒಂದೇ ಮನೆಗೆ ಒಬ್ಬನೇ ಒಬ್ಬನ್ನೇ ಮದುವೆ ಆಗಿರೋದು. ಹ್ಮ್ ನನಗೆ ಗೊತ್ತಿಲ್ಲದೆ ಅವಳ ಗಂಡ ನಾನು ಮದುವೆ ಆಗಿ ಯಾಮಾರಿ ಈಗ ಅವಳ ಜೊತೆಗೆ ಬಂದು ಇಲ್ಲಿ ಸಿಗಾಕೊಂಡಿದ್ದೀನಿ. ನನ್ ಬಿಟ್ಬಿಡ್ರಿ ಮೇಡಮ್ ಅವರೇ, ನಂದೇನು ತಪ್ಪಿಲ್ಲ. ನೇ ಸೇಳಿನೂ ನೀನು ಒಬ್ಬನ್ನೇ ಮದುವೆ ಆಗಿರೋದಾ? ಹಾ, ನಿನ್ನ ಹೆಸರೇನಮ್ಮ? ಯಾವ ನಿಮ್ದು? ಹ್ಞೂ ಮೇಡಮ್ ಅವರೇ, ಒಬ್ಬನ್ನೇ ಮದುವೆ ಆಗಿರೋದು. ಆದ್ರೆ ಸೇಳಿ ಅವನ್ನ ಮದುವೆ ಆಗಿದ್ದಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನು ಯಾಮಾರಿಸ್ಬಿಟ್ಟು ನನ್ನ ಗಂಡ ನನ್ನ ಮದುವೆ ಆಗಿರೋದು. ಹಾ, ಸೇಳಿನೂ ನಾನು ಜೊತೆಗೆ ಇದ್ವಿ. ಅವಳು ನಿನಗೆ ಒಂದೇ ದಿವಸಕ್ಕೆ ಸಾವಿರಾರು ರೂಪಾಯಿ ದುಡಿಯೋ ಕೆಲಸ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಬಂದ್ಲು. ಕರ್ಕೊಂಬಂದು ಇಲ್ಲಿ ಸಿಗಾಕ್ಸಿ ಓಡೋಗ್ಬಿಟ್ಟಿದ್ದಾಳೆ ಮೇಡಮ್ ಅವರೇ, ನಂದೇನು ತಪ್ಪಿಲ್ಲ. ಬಾಯಿ, ಅವಳು ಕಳ್ಳಿ ಅಂತ ನಿನಗೆ ಗೊತ್ತಿರ್ಲಿಲ್ವಾ? ನೀನು ಓದ್ಸಲ ಏನೋ ನಿಮ್ಮ ಮನೆಗೆ ಯಾವ್ದೋ ಸಾಕಮ್ಮ ನಿಧಿನೆಲ್ಲನ ಓದ್ಕೊಂಬಂದ್ ಇಕ್ಕೊಂಡಿದ್ದಾಗ ನೀನ್ ಅಲ್ಲಿದ್ದಿ ತಾನೆ? ಹಾ, ನಿನ್ನ ಅಲ್ಲಿ ನೆನ್ ನೋಡಿರೋ ನೆನಪು ನನಗೆ. ಆ ಮೇಡಮ್ ಅವರೇ, ನಾನು ಅಲ್ಲಿದ್ದೆ. ನನ್ ನಾನು ನೋಡಿದ್ರ ಮೇಡಮ್ ಅವರೇ ನೀವು? ನೋಡಿಲ್ದೆ ಏನು? ನಿನ್ನ ನೋಡಿದ ತಕ್ಷಣ ಹಂಗ ಅನ್ಕೊಂಡೆ, ಇವಳೆಲ್ಲ ನೋಡಿದೀನಲ್ಲ ಅಂತ ಈಗ ಗೊತ್ತಾಗ್ತೈತಿ. ಹಾ, ಅಲ್ಲ ಅವಳು ಕಳ್ಳಿ ಅಂತ ಗೊತ್ತಿದ್ದು ಗೊತ್ತಿದ್ದು ಅವಳ ಜೊತೆ ಕಳ್ತನ ಮಾಡಕ್ ಬಂದಿದ್ಯೇನಮ್ಮ? ಹಾ, ನಾನೇ ಇವಾಗ ಕಳ್ತನ ಮಾಡಿ ಇವ್ರ ಮನೆ ಈಗಿರೋ ದೋಚ್ಕೊಂಡೇನು ಹೊರಟೋಗಿಲ್ವಲ್ಲ, ದುಡ್ಡು ಒಡವೆ ಯಾವುದೂ ಇಲ್ಲ. ಈಗ ನಾನೇನೇನು ಕದ್ದಿಲ್ಲ, ದುಡ್ಡೆಲ್ಲ ಅವ್ರ ತಗೆ ಐತೆ, ಬೇಕಂದ್ರೆ ಕೇಳ್ರಿ. ಈಗ ನಾನೇನೇನು ಇವ್ರ ದುಡ್ಡು ಹೊಡ್ಕೊಂಡು ಹೋಗಿಲ್ಲ ತಾನೆ, ನನ್ ಯಾಕೆ ಕೇಳ್ಕೊಂಡು ಹೋಗ್ತೀರಾ? ಹಾ, ಬಿಟ್ಬಿಡ್ರಿ ಮೇಡಮ್ ಅವರೇ, ನನ್ನ ಪಾಡಿಗೆ ನಾನು ನಮ್ಮೂರ್ಗೆ ಹೋಗ್ತೀನಿ, ಇನ್ಮೇಲೆ ಇಂಥ ಕೆಲಸ ಮಾಡಲ್ಲ. ಯಾಕ್ರಿ ಮೇಡಮ್ ಅವ್ರೆ ಹಿಂಗ್ ಹೋಯ್ತೀರಾ? ನನ್ ಕೆನ್ನೆ ಎಷ್ಟು ಉರಿತೈತೆ ಗೊತ್ತಾ? ಅವರು ಒಯ್ದು ನೀವು ಒಯ್ತೀರಲ್ಲ. ಅಯ್ಯೋ.
ಒಯ್ದೆ ಇನ್ನೇನು ಮುದ್ದು ಮಾಡ್ತಾರ? ಓಹೋ, ಕಳ್ತನ ಮಾಡಿ ದುಡ್ಡು ಹೊಡ್ಕೊಂಡು ಹೋಗಿಲ್ಲ, ಬಿಟ್ಬಿಡ್ರಿ ಅಂತ ಕೇಳ್ತಾ ಇದೆಯಲ್ಲ, ನಿಮ್ಗೆ ನಿನಗೆ ನೆಕ್ಸ್ಟ್ ಇರಬೇಡ. ಹಾ, ಸಿಗಾಕೊಂಡಿದ್ರೆ ಇವ್ರ ದುಡ್ಡೆಲ್ಲ ಅನ್ಯಾಯವಾಗಿ ಓದ್ಕೊಂಡು ಹೋಗ್ತಿದ್ರಲ್ಲ ನೀವು. ಹಾ, ಪಾಪ ಕಷ್ಟಪಟ್ಟು ದುಡ್ದಿರ್ತಾರೆ, ಕಷ್ಟನೋ ಸುಖನೋ ಆಸ್ಪತ್ರೆಗೆ ಆಸ್ಪತ್ರೆಗೆ ಅಂತೇಳಿ ಆಗುತ್ತೆ ಅಂತೇಳಿ ಇಟ್ಕೊಂಡಿರ್ತಾರೆ. ಹಾ, ಆದ್ರೆ ನೀವು ಬಂದು ಹಿಂಗೆ ಕಳ್ತನ ಮಾಡ್ಕೊಂಡು ಒಂದೇ ನಿಮಿಷದಾಗೆ ದುಡ್ಡೆಲ್ಲ ಹೊಡ್ಕೊಂಡು ಹೋದ್ರೆ ಅವ್ರು ಏನ್ ಮಾಡ್ಬೇಕು ರೈತರು? ಹಾ, ಇದನ್ನೇನಾದ್ರೂ ಯೋಚನೆ ಮಾಡಿದ್ಯಾ? ನೀನ್ ಕಷ್ಟಪಟ್ಟಿರೋ ದುಡ್ಡ ಹಿಂಗ್ ಯಾರಾದ್ರೂ ಕಳ್ಳರು ಬಂದು ಓದ್ಕೊಂಡೋದ್ರೆ ನಿನ್ಗೆ ಎಷ್ಟು ಹೊಟ್ಟೆ ಉರಿಯುತ್ತೆ? ಹಾ,
ಹ್ಞೂ ಹಂಗೆ ಕೇಳ್ರಿ ಮೇಡಮರೇ, ನಮ್ಮ ಹುಡುಗ ಆಸ್ಪತ್ರೆಗೆ ಐತಿ, ಏನೋ ಆಪ್ರೇಷನು ಗೀಪ್ರೇಷನು ಅಂತಿದ್ರು. ನಾನು ನನ್ನ ಹೆಂಡ್ತಿನೂ ಆಸ್ಪತ್ರೆಗಿದ್ವಿ. ಹೆಂಗನಾಗ್ಲಿ ಬಿಡು, ದುಡ್ಡು ಬೇರೆ ಐತಿ, ನಾನು ಹೋಗ್ತೀನಿ ಅಂತ ನಾನು ರಾತ್ರಿ ರಾತ್ರಿ ಬಸ್ ಹತ್ಕೊಂಡು ಅದೇ ಬಂದೆ ಕೊನೆ ಬಸ್ಸಿಗೆ ನಮ್ಮೂರಿಗೆ. ಬಂದು ನೋಡಿದ್ರೆ ಈ ಅಮ್ಮ ಅವಳು ಯಾರೋ ನಿಂತಿದ್ಲು ಹೊರಗೆ. ನಾನು ನೋಡಿ ಯಾರೋ ಬಂದೇವ್ರಲ್ಲ ಅಂತ ಬಾಯಿ ಮಾಡ್ಕೊಂಬಂದೆ, ಅವಳು ಓಡೋಗ್ಬಿಟ್ಲು. ತಿರ್ಗಾ ಈ ಅಮ್ಮ ಒಳಗೆ ನಿಂತ್ಕೊಂಡೈತೆ. ನಾನು ಹೋಗಿ ನೋಡಿದ್ರೆ ಬೀರ್ನಾಗಿರೋ ಬಟ್ಟೆನೆಲ್ಲನ ಚಲ್ಲಾಪಿಲ್ಲಿ ಮಾಡಿ ದುಡ್ಡೆಲ್ಲ ಅಲ್ಲಿ ಕೈಯಾಗ ಹಿಡ್ಕೊಂಡು ನಿಂತ್ಬಿಟ್ಟವಳು ಈ ಅಮ್ಮ. ಹೆಂಗೋ ನಾನು ಸಮಯಕ್ಕೂ ಸರಿಯಾಗಿ ಬಂದೆ ಮೇಡಮರೇ, ಇಲ್ದಿದ್ರೆ ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅನ್ಯಾಯವಾಗಿ ಇವ್ರ ಪಾಲಾಗ್ತಿತ್ತು. ಹ್ಞೂ, ಇವ್ರನ್ನ ಸುಮ್ಮನೆ ಬಿಡಬೇಡ್ರಿ ಮೇಡಮರೇ. ಹ್ಞೂ.
ನಡಿ, ನಿನಗೆ ಜೈಲಿಗೆ ಹಾಕಿ ಮುದ್ದೆ ಮುದ್ದೆ ಮುರ್ಸಿರೆ ಗೊತ್ತಾಗುತ್ತೆ. ಹಾ ರವಿ, ಹಗ್ಗ ಬಿಚ್ಚಿ ಇವ್ರನ್ನ ಕರ್ಕೊಂಡ್ ನಡೀರಿ. ಹಾ, ಜೀಪ್ ಹತ್ತಿಸ್ರಿ. ಸರಿಯಾಗಿ ಕರ್ಕೊಂಡೋಗಿ ಬೆಂಡೆತ್ತಿದ್ರೆ ಇನ್ನೊಂದ್ಸಲ ಈ ಕೆಲಸ ಮಾಡಲ್ಲ. ಅವಳು ಯಾವಳ ಅವಳು ಸೇಳಿ ಇವಳ ಜೊತೆಗೆ ಬಂದವಳು, ಅವಳನ್ನು ಸರಿಯಾಗಿ ಹುಡುಕಿ ಎಲ್ಲಿದ್ದಾಳೆ ಅಂತ ಹೇಳ್ಕೊಂಬರ್ರಿ, ಇಬ್ರನ್ನು ತಳ್ಳನ.
ಸರಿ, ಓಕೆ ಮೇಡಮ್. ಯಮ್ಮ ನಡಿ ಸ್ಟೇಷನ್ಗೆ.
ಸರ್ ಸರ್ ನನ್ ಬಿಡಕ್ಕೆ ಹೇಳಿ ಸರ್, ಕಂಪ್ಲೇಂಟು ಕೊಡಬೇಡಿ ಸರ್, ವಾಪಸ್ ತಗೊಳ್ರಿ ಸರ್. ಅಯ್ಯೋ, ಬೇಕು ಅಂದ್ರೆ ನಾನೇ ಒಂದು ಐನೂರು ರೂಪಾಯಿ ನಿಮ್ಗೆ ದುಡ್ಡು ಕೊಟ್ಬಿಡ್ತೀನಿ ಸರ್. ಸರ್ ಬಿಟ್ಬಿಡಿ ಅಂತ ಹೇಳಿ ಸರ್ ಪೊಲೀಸ್ನವ್ರಿಗೆ. ಅಯ್ಯೋ ಸರ್, ನಾನು ಎಂದು ಜೈಲಿಗೆ ಹೋಗಿಲ್ಲ ಸರ್. ಯಾರ್ದೋ ಮಾತು ಕೇಳ್ಕೊಂಡಿಂತ ಕೆಲಸ ಮಾಡಿಬಿಟ್ಟಿದ್ದೀನಿ, ಏನೋ ತಪ್ಪಾಗೋಗೈತೆ, ಬಿಡಿ ಬಿಡಿ ಸರ್, ದಯವಿಟ್ಟು ನನ್ನ ಜೈಲಿಗೆ ಹಾಕಿಸ್ಬೇಡಿ, ನನ್ನ ಮಾನ ಮರ್ಯಾದೆ ಹೋಗ್ಬಿಡುತ್ತೆ.
ಈ ಬುದ್ಧಿ ಮುಂಚೆನೇ ಇರಬೇಕಾಗಿತ್ತು ಕಣಮ್ಮ ನಿನಗೆ. ಇನ್ನೊಂದು ಮನೆ ಮುರಿದು ಆ ಅವ್ರು ಕಷ್ಟಪಟ್ಟಿರೋ ದುಡ್ಡ ಹೊಡ್ಕೊಂಡು ಹೋಗಕ್ಕೂ ಮುಂಚೆ ಇರಬೇಕಾಗಿತ್ತು. ಈ ಕಣ್ಣೀರು ಹಾಕಿದ್ರೆ ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇರು. ಹಾಂ, ನಿನ್ನೇನಾದ್ರೂ ಇವತ್ತು ಏನೋ ಕಣ್ಣೀರು ಹಾಕ್ತಿ ಅಂತನ ಕ್ಷಮಿಸಿ ಸುಮ್ಮನಾದ್ರೆ ಇನ್ನ ಇನ್ನೊಬ್ರು ಇನ್ನ ಕಲಿತಾರೆ ನಿನ್ನಂಗೆ ಕಳ್ತನ ಮಾಡೋದ. ಹಾಂ ಮೇಡಮರೇ, ಎಳ್ಕೊಂಡು ನಡೀರಿ ಈ ಅಮ್ಮನ್ನ. ಹಾಂ, ಈ ಕಣ್ಣೀರಿಗೆಲ್ಲನ ನಾನು ಕರ್ಗನಲ್ಲ.
ಬಾರಮ್ಮ, ಬತ್ತೀಯೋ ಏನು ಬಿಡ್ಬೇಕು ನಾಲ್ಕ? ಹಾ, ನಡಿ ನಡಿ. ಬಾರಮ್ಮ, ಬತ್ತೀಯೋ ಇಲ್ವೋ ಈಗ? ಸರ್ ನೀವಾದ್ರೂ ಹೇಳಿ ಸರ್ ಮೇಡಮ್ಗೆ, ಬಿಟ್ಬಿಡಕ್ಕೆ ಹೇಳಿ ಸರ್.
ನಮ್ಮ ಸುಮ್ಮನೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ದೊಣ್ಣೆ ತಗೊಂಡು ಬಾರಿಸ್ತಾರೆ. ಮೇಡಮ್ ಅವ್ರಿಗೆ ಏನಾನ ಸಿಟ್ಟು ಬಂದ್ರೆ ಸುಮ್ಮನೆ ನಡಿಯಮ್ಮ. ಇಂಥವ್ರು ಭೂಮಿಗೆ ಭಾರ, ಯಾಕಾದ್ರೂ ಇದ್ದಾರೋ ಇಂಥವ್ರು. ಇಂಥವ್ರನ್ನೆಲ್ಲನ ಸುಮ್ಮನೆ ಬಿಡಬಾರ್ದು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.